ಹೋಗಬೇಡ. ನಿನ್ನ ಗಚ್ಚಿನ ಬಚ್ಚದಲ್ಲಿ ಮುಚ್ಚೆ ಆದ್ರೂಡುವೆನು, ಚಾಪಿಯ ಸುರುಳಲ್ಲಿ ಸುತ್ತಿ ಆದ್ರೂಡುವೆನು.
ಶಾರ್ ಬಾಗರಿ,
ಕಾಳಗತ್ತರದಲ್ಲಿ ಪಾರ ಮಾಡೋ ಬಾರ ಸಂಘ ನನ್ನ ಕುಡಿರುವುದು. ಧೈರ್ಯವಾಗಿ ಕೊಡುವಂತರಾಗಿರಿ.
ಹುಷಾರಪ್ಪನ,
ಶಾರ್ ಬಾಗರಿ, ಹುಷಾರ್ ಬಾಗರಿ.
ಹುಷಾರಪ್ಪನ,
ಅಡಬಡಿಸಿ ಕದ ಹೇಳ್ರಿ ಹಣ ಕೇಳವಲ್ಲ ತುಡಿ ಮುಂಡೆ ಆತ ಕದ ಮತ್ತೆ ವಿತಳವ ಗಂಗೆ.
ಏನು ಪ್ರಿಯಾ, ಪ್ರಿಯಾ ಮನೆಯಲ್ಲಿ ಕಡಿದೆ ಬಿಲ್ ನೋಡ್ರಿ.
ಏನೇ ಗಂಗಿ, ವ್ಯಾಪಾರಕ್ಕೊಂಬಂದ ಒಂದ ಕಡ್ಡಿ ಬುರ್ಜಿ ತಂದು ಇಟ್ಟಿನಿ, ನೀ ಸುಳಿದ್ರೆ ಗಂಗೆ.
ಏನು ಪ್ರಿಯಾ, ಆ ನಿಮ್ಮ ತಮ್ಮ ವೀರಪಕ್ಷಿ ಬಸವಂತ ಬೀಡಿ ಸೇದಿ ಆಗ್ಯಾರು ಮಾಡಿದರು. ಪ್ರಿಯಾ, ನೀವು ಕಡಿದು ಬೇಕು ಕೊಟ್ರೆ ಬಾಕಲ ತೆಗೆದು ದೀಪವನ್ನು ಹಚ್ತಾ ಇದ್ದೀನಿ ನೋಡು.
ಏನೇ ಗಂಗಿ, ಹುಟ್ಟಿಟ್ಟವ್ರ ನಮ್ಮ ತಮ್ಮಗಳ ಬಾಗಿದ ಬಚ್ಚಿ ಹಚ್ಚಿಲ್ಲ, ನೀ ಸುಳಿದ್ರೆ ಗಂಗೆ.
ಹಾ. ಏನು ಪ್ರಿಯಾ, ಪ್ರಿಯಾ ನಾನೇನು ಸುಳ್ಳು ಹೇಳೋದಿಲ್ಲ, ಕಡಿದು ಬಿ ಕೊಡುವಂತರಾಗಲಿ, ಬಾಗಿಲ ತೆಗೆದು ದೀಪ ಹಚ್ತಾ ಇದ್ದೀನಿ.
ಏನೇ ಗಂಗಿ, ನಾಯರ ದೇವಿ ತುಂಬರ್ತಾವ, ನಾಯ ಕಡಿಬಿಡಿ ಹಚ್ಚುತ್ತೇನೆ.
ಆಗ್ಲಿ. ಏನು ಸಂಘ? ಸಂಘ ನಾನು ಬಾಕಲ ತೆಗೆದೇನೆ, ದಾಟಿ ಹೋಗುವಂತರಾಗಿರಿ.
ವೀರಪ್ಪನ. ಬೇಡಕಪ್ಪ, ಜಾರಿ ಕಟ್ತಾ ನಿನ್ನ ಮುಂದೆ ಆದಂಗ ನಾನು ಮುಂದೆ ಹದಿರ ಅವನು ಚಾಂಡರ್ ರುಂಡ ತಂದೆ ನಿನ್ನ ಕೈಯಾಗ ಕೊಡ್ತೀನಿ ನೋಡು.
ಹ, ಏನೋ ಬ್ಯಾಗರಿ, ನನ್ನ ಮುಂದೆ ನಿನ್ನ ಹದಿರ ಬೀರಪ್ಪನ ಗುಡಿ ಮುಂದೆ ಹರಮರ ಹರಿತನೋ ಬ್ಯಾಗರಿ.
ಹೋ ವೀರಪ್ಪನ, ಇಂಥವು ಈತ ಶೀಟ್ ಶೀಟ್ನ ಅನ್ನೋದು ನನಗೆ ಮೊದಲ ಗೊತ್ತಿತ್ತು ನೋಡು.
ಹ, ಏನ್ ಮೊದಲ ಹೇಳ್ಕೋ ಬ್ಯಾಗರಿ.
ಏನೋ ವೀರಪ್ಪನ, ಆಯ್ತು ಸಂಖ್ಯೆ ಚಾ ಅಂಗಡಿ ಅಲಾಪನ ಇಟ್ಕೊಂಡಿದ್ದು ನನಗೆ ಮೊದಲ ಗೊತ್ತಿತ್ತು ನೋಡು.
ಹ, ಏನೋ ಮಾರಿ, ಇಂದ ಅದನ್ನ ನಡೆಸ್ಕೊಂಡೆ, ನಾಳೆ ನಡೆಸ್ಕೊಂಡೆ, ನೇರ ಹೊಂಟು ಹೊಕ್ಕಿ ಕೊಡ್ಲಿ ಕಡಿದು.
ಹಾ ಏನೋ ವೀರಪ್ಪನ, ನಾನು ಪಗಾರ ಕೊಡಂತ ನಾವು.
ಏನೋ ಬ್ಯಾಗರಿ, ತಿನ್ನೋದು ಬತ್ತು ಉಂಡುದು ಬತ್ತು ಮನೆ ಕಡೆ ಹೋಗುವಂತ ನಾವು.
ಹೋ ಹೋ ಏನ್ ನನ್ನ ಹೆಂಡ್ರ ಮಕ್ಕಳ ಹೇಳ್ತೀನಿ ದೊಡ್ಡ ಹೋಗ.
ನೋಡಿದ ಬಾಳ ನನ್ನ ಜನ್ಮ, ನೋಡಿದ ನೋಡಿದ ಬಾಳ ನನ್ನ ಜನ್ಮ, ನೋಡಿದ ನೋಡಿದ ಬಾಳ ನನ್ನ ಜನ್ಮ, ನೋಡಿದ ಬಾಳ ನನ್ನ ಜನ್ಮ, ನೋಡಿದ ಬಾಳ ನನ್ನ ಜನ್ಮ, ನೋಡಿದ ನೋಡಿದ ಬಾಳ ನನ್ನ ಜನ್ಮ, ನೋಡಿದ ನೋಡಿದ ಬಾಳ ನನ್ನ ಜನ್ಮ ನೋಡಿದ ಬಾಳ ನನ್ನ ಜನ್ಮ ಬ್ಯಾಗರಿಯವರು ಬಂದ ನೇತ್ರ ಬಾಗಿಲ ದೊರಗ. ವೀರ ಬ್ಯಾಗರಿಯವರು ಬಂದ ನೇತ್ರ ಬಾಗಿಲ ದೊರಗ. ಪಾರಾಗಿ ಬಂದೋಗಳ ಅವರ ಕೈಯಾಗಿಂದ.
ಏನ ಸಂಗಣ್ಣ?
ನನ್ನನ್ನು ಪಾರ್ ಮಾಡಿದವ ಪರಮೇಶ್ವರ ನೋಡಪ್ಪ.
ಏನ್ಪಾ ಸಂಗಣ್ಣ?
ಹಾ, ಇಂಥ ಕೆಟ್ಟ ಕೆಲಸ.
ಮೊದಲೇ ಕೆಟ್ಟ ಸುಳ್ಳು ಮಕ್ಕಳ.
ಹಾ,
ಅಲ್ಲಿ ಹೋಗ್ಬೇಡ ಅಂತ ಹೇಳಿ ಹೋದಿ.
ಹಾ,
ನೀ ಕೆಟ್ಟ ಮೋಸ ಆಗಿ ಬಂದಿಪ್ಪ.
ಇಂಥ ಕೆಟ್ಟ ಕೆಲಸ ಮಾಡ್ತೀನಿ ಮನೆ ಕಡೆ ಹೋಗೋಣ.
ಇಂಥ ಕೆಟ್ಟ ಕೆಲಸ ಮಾಡಿದ್ವಿ, ಸುಮ್ಮನೆ ಹೋಗಿ ನಡೀತ ನಾವು.
ಇನ್ನೊಬ್ಬ ಹೋಗೋಣ.
ಅವ್ರ ಮನೆ ಎಡಬಾಲ ಬೀಳು
ನಿನ್ನ ಬಿಡೋದಲ್ಲ.
ಅವರ ಮನೆಯಡ ಬಾಲ ಬೀಳುವ ಕಾಲ.
ಅವರ ಕೈಯಾಸೆ ನಿನ್ನ ಬಿಡೋದಲ್ಲ.
ಅವರ
ಕೈಯಾಸೆ ನಿನ್ನ ಬಿಡೋದಲ್ಲ.
ಅವರ ಕೈಯ ಸಿಕ್ಕಾರ ನಿನ್ನ ಬಿಡೋದಲ್ಲ.
ಏನ್ಪ ಸಂಗಣ್ಣ?
ಹಾ
ಅವ್ರ ನೋಡಿ ಇರ್ಪತ್ತಿ ಬಯಸುವಂತ ಪ್ರಖ್ಯಾತದವ್ರ.
ಹಾ,
ಅವ್ರ ತಂಟೆಗೆ ಹೋಗ್ಬೇಡ, ಸುಮ್ಮನೆ ಬಿಡುವಂತ ನಾವು.
ಇನ್ನೊಬ್ಬ ಹೋಗೋಣ ಅಂತ ನಾವು.
ಸಂಗಣ್ಣ ಹೋಗಿ ನಡೀತ ನಾವು.
ಎಲ್ಲವನ್ನ ಕೇಳಿ ತಲ್ಲಗೊಳದೆ ಒಳ್ಳೆ ರೂಮ್ ಮಾಡ್ಬಿಟ್ಟು ಹೆಸರಲ್ಲೇ ಗಂಗೆ.
ಪ್ರಿಯ, ಹೇಳ್ತಾನೆ ಕೇಳು.
ಚೆನ್ನಾಗಿ ಹೇಳ್ತಾರ.
ಏನ ಬಗಳತೆ ಬಗಳು.
ಪ್ರಿಯ ಹೇಳ್ತಾನೆ ಕೇಳಿ. ಆ ಅಂಗಳ ಕಾಕಿನ ಗೋಧಿ, ಅಂಗಳ ಕಾಕಿನ ಕಡಲಿ, ಗೌಡಾರ ದನ ಬಂದ, ಗೌಡಾರ ದನ ಬಂದ, ಬಂದ ಹಾಕ್ಯಾವ್ರಿ ಬಾಯಿನ ಆ ಪ್ರಿಯ ಹೇಳ್ತಾನೆ ಕೇಳ್ರಿ.
ಅಂಗಳ ಕಾಕೇನ ಗೋಧಿ, ಅಂಗಳ ಕಾಕೇನ ಕಡಲಿ, ಗೌಡರ ದನ ಬಂದ, ಗೌಡರ ದನ ಬಂದ ಹಾಕ್ಯಾವ
ಬಂದು ಗೌಡರ ದನ ಬಂದು ಹಾಕ್ಯಾವ ಬಾಯೇ.
ಏ ದಡಿದೋತರ ಪಾವಡ, ದಡಿದೋತರ ಪಾವಡ, ಗೌಡರ ಹುಡಗರದ, ಗೌಡರ ಹುಡಗರದ ಕಸದ ಇಟ್ಟಿನು ನಾನಾ ಆ.
ಏನು ಬಗಳತೆ ಬಗಳು?
ದಡಿದೋ ತರ ಪಾವಾಡ, ದಡಿದೋ ತರ ಪಾವಾಡ, ಗೌಡರ ಹುಡಗಂದ, ದನ ಕಾಯುವ ಹುಡಗಂದ, ಕಸದ ಇಟ್ಟೆನು ಪ್ರಿಯನ ಆನ.
ಪ್ರಿಯ ಹೇಳ್ತಾನೆ ಕೇಳು. ಓ ನೋಡು ಪ್ರಿಯ, ಅಂಗಳದಲ್ಲಿ ಗೋಧಿಯರು ಹಾಕಿದ್ದೇನೆ, ಕಡಲೆಯರು ಹಾಕಿದ್ದೇನೆ.
ಹ,
ಗೌಡರ ದನ ಬಂದು ಬಾಯಿ ಹಾಕಿದ ಪ್ರಿಯ. ಗೌಡರ ಹುಡುಗನ ಪೌಡನ ಕಸದು ಪ್ರಿಯ ತಲೆ ಚೆಲ್ಲಿದ್ದೀನಿ ನೋಡ್ರಿ.
ಏನೇ ಗಂಗಿ, ಆ ಸಂಖ್ಯೆ ನಾನು ಕೊಡಿ ಶೆಡ್ಜಿಗಳು 2 ರೂಪಾಯಿ ಖರೀದಿ ಮಾಡಿದ್ದು.
ಖರೀದಿ ಮಾಡಿದಿರಿ.
ನೀ ಸೋಳ್ತಿಲ್ಲ ಗಂಗಿ.
ಹೌದು ಪ್ರಿಯ, ಮತ್ತರ ಹೇಳ್ತಾನೆ ಕೇಳು.
ಹ, ಏನು ಬಗಳತೆ ಬಗಳು?
ನನಗೇನೇನು ಗೊರತಿಲ್ಲೋ ಈ ಮಾತಿನ ಕೂನಾನ.
ನನಗೇನೇನು ಗುರತಿಲ್ಲೋ
ನನಗೇನೇನ
ಪ್ರಿಯ ಕೇಳು.
ಹಿಮಾತಿನ ಕರ್ಮ.
ನಿನ್ನ ಹಾರಿ ಹೋಗಲಿ ಇಂಥವನ್ನ ಹರಲಿ ತಂದ ನನ್ನ ಕೊರಳಿಗೆ ಹಾಕಬೇಡ.
ಇಂಥವನ ಹರಳೆ, ಇಂಥವನ ಹರಳೆ, ಇಂಥವನ ಹರಳೆ ತನ್ನ ನನ್ನ ಹೊರಳಿಗೆ ಹಾಕಬ್ಯಾಡೋ.
ನೀವ ಕಣ್ಣಲ್ಲಿ ನೋಡಿ ಕೈಯಲ್ಲಿ ಹಿಡದೆ ಆಡ್ಬೇಕ್ರಿ ಇಂಥ ಮಾತಾನ.
ಹಿಂಗ ಕಣ್ಣಿಲ್ ನೋಡಿ ಕೈಯಲ್ಲಿ ಹಿಡ್ದ ನಡ್ಬೇಕ್ರಿ ಇಂಥ ಮಾತಾನ.
ಜನದಾಗ ಅನದಾಗ ಅಪಮಾನ ಮಾಡಬೇಡರಿ ನನ್ನ.
ಇಂಥ ಅಪಮಾನ ಇಂಥ ಅಂದಾಗ ಇಂಥ ಮಾತ ನಡ್ರಿ ಅಪಮಾನ.
ದಾಗ ಅಪಮಾನ ಮಾಡಬೇಡರಿ.
ಓ ಪ್ರಿಯಾ, ಈ ಮಾತಿನ ಕುಣವೇ ಪ್ರಿಯ ನನಗೆ ಎಷ್ಟು ಗೊತ್ತಿಲ್ಲ.
ಹ ಹ
ಕಣ್ಣಲ್ಲಿ ನೋಡಿ ಕೈಯಲ್ಲಿ ಹಿಡಿದು ಆಡ್ಬೇಕ್ರಿ ಅಂತ ಮಾತ.
ಹ,
ಪ್ರಿಯ ನನ್ನ ಕಡದು ಹೊಡೆದು ಬಡೆದು ಹಾಕಿದ್ರೆ ಪ್ರಿಯ ಏನಂತೂ ಹೇಳಲಿ. ಈ ಮಾತಿನ ಕುಣವೇ ಪ್ರಿಯ ನನಗೆ ಎಷ್ಟು ಗುರ್ತಿವಿಲ್ಲ ನೋಡು ಪ್ರಿಯ, ಎಷ್ಟು ಗುರ್ತಿವಿಲ್ಲ.
ಏನೇ ಗಂಗಿ, ನನಗಾದ್ರೂ ಕಬಲಾಗೋದ?
ಹಾ ಹೌದು.
ನಮ್ಮ ತಮ್ಮಳ ಪಕ್ಷ ಬಸವಂತ ಕರಿತನು.
ವಿಚಾರ ಮಾಡ್ರಿ ಪ್ರಿಯ, ವಿಚಾರ ಮಾಡ್ರಿ.
ಏನೋ ತಮ್ಮ ಕೊಡ್ರ ಎತ್ತ ಕಡೆಗೆ ಬರುವಂತ ಆಗ್ರಿ.
ಏನೋ ತಮ್ಮ ಬಸವಂತ, ಮನೆ ಕಡೆಯಲ್ಲ ನಂದನಿ ಕೇಳ್ತಿರೋದು, ನಾವು ಹೋಗಿ ನಡೆಯಂತ.
ಏ ಬಸವಂತ ಹೋರೆ.
ಏನೋ ಎಲ್ಲ ಜರದ ಮಾಲ್ ತಗೊಂಡ್ ಬಂದಿದ್ದೇನಪ್ಪ.
ಹಾ. ನಿನಗ ತಮ್ಮ ಜರ್ ತಮ್ಮ ತಂದಿತ್ತು ನೋಡು.
ಏನೋ ಅಣ್ಣ, ನಂಗೆ ಕುಸಿತ ತಂದೇನು.
ಏನೋ ಬಸವಂತ ನಿನಗ ತಂದಿತ್ತು ನೋಡು.
ಹಾ.
ಏನೋ ಎಲ್ಲ ದರ್ದ ವ್ಯಾಪಾರ ಮಾಡ್ಕೊಂಡು ಇವ್ರಿಗೆ ಬರೋ ಕಾಲಕ್ಕೆ ನಿನ್ನ ಮಕ್ಕನು ಸೂರ್ಯ ಚಂದ್ರಂಗ ಹೊಳಿತಿತ್ತು, ಈಗ ಯಾಕೆ ಬರ್ತದೆ ಹೇಳೋ ಎಲ್ಲ.
ಹಾ. ಹಾ. ಏನೋ ತಮ್ಮ ಅದೇ ಮಾತು ಹೇಳುವ ತಮ್ಮ ಇರ್ಪಕ್ಷ.
ಏನೋ ಅಣ್ಣ, ನೀ ವ್ಯಾಪಾರ ಹೋಗೋ ಕಾಲಕ್ಕೆ ಸೂರ್ಯಚಂದ್ರ ಮೋದ್ ಹೋಯ್ತಿತ್ತು, ಈಗ ಮೋದ್ ಮಾಡಿತು ಅಣ್ಣ.
ಹಾ. ಹಾ. ಏನೋ
ಹೆಂಗ ಸೇತ ತೆಗ್ದಂಗ ಹಾರ ಆಕೆ ಮೂಗು ಮೂಲೆ ಕೋದು ನೀ ಕೈಯಾಗ ಕೊಡ್ತೇನೆ.
ಹಾ.
ಗಂಡ ಸೇತ ತೆಗೆದ ಅವನ ರುಂಡ ತರ ಅಗಸಿಬೇಕಾಗ್ತದೋ ಅಣ್ಣ.
ತಮ್ಮ ಇಂಥದ್ದೇನು ತಮ್ಮ ಗುಡ್ರ.
ಏ ಅಣ್ಣ.
ಏನೋ ತಮ್ಮ ಗುಡ್ರ ಇದೇ ಯಾವ ಮಾತು ಹೇಳುವ ತಮ್ಮ ಗುಡ್ರ.
ಹಾ.
ಏನೋ ಅಣ್ಣ, ಅಪ್ಪಳಿ ಕೊಟ್ಟು ನೋಡ್ತಾವು.
ಏನೋ ಎಲ್ಲ ಶ್ರೀರಾಮಚಂದ್ರ ಹೆಂಡತಿಯಾದ ಸೀತಾದೇವಿ ನನ್ನು ರಾವಣ ಕದ್ದು ಹೋದ ಕಾಲಕ್ಕೆ ರಾವಣ ತಮ್ಮ ಲಕ್ಷ್ಮಣ ಯಾವ ಪ್ರಕಾರ ಸವಾಲು ಮಾಡಿ ನೋಡು, ಅದೇ ಪ್ರಕಾರ ಹೇಳಿ ಸಂಜ್ಞಾನ ಮೇಲೆ ಏರಾಡಿ ಅವನು ಚಂಡರು ನೋಡೋಣ ತಂದು ಹೋಗಿ ಸಿಗಲ್ತ ಅಂತ ಕೈಟಿದ ತಮ್ಮ ಇರ್ಪಾಕ್ಸತ್ ಕರಿ, ಇಲ್ಲಿಲ್ಲ ಅಂದ್ರೆ ಅವ್ರು ಹೆಂಡ್ರತ್ ಕರಿಯೋ ಎಲ್ಲ.
ಹಾ.
ಏ ಅಣ್ಣ, ಓದ್ರಂತ ಒಡವಣಿ ಕೆಲ್ಸಿದ ಮಣಕೇಣಿ ಕಿತ್ತೇಶ್ವರ ಹೇಮಗಲ್ಲ ಕಾಸಿ ಮುತ್ತ ಇರ್ತಕ್ಕ ನೀ ಕಂಜಿದೋ ಅಣ್ಣ.
ಹಾ.
ಹೆಂಗ ಹೆಸರು ತೆಗ್ದಂಗ ಆಕೆ ಮಗಿ ಮಲಿ ಮುಗ ಕೋದು ನೀ ಕೈಯಾಗ ಕೊಡ್ತೇನೆ. ಗಂಡ ಹೆಸರು ತೆಗೆದ ಅವನು ರುಂಡ ತನ ಬೀರಪ್ಪನ ಅಗಸಿದ ಬಾಗಿಲು ಕಟ್ತಿರೋ ಅಣ್ಣ.
ತಮ್ಮ ಇದೆ ಎಂದು ಕಡಿನು.
ಏನು ಅಪ್ಪಡಿ ಕೊಟ್ಟು.
ಏನೋ ಅಣ್ಣ, ಅಪ್ಪಳಿ ಕೊಟ್ಟು ನೋಡ್ತಾಗೋ
ಆ
ಚೆನ್ನಾಗಿ ಹೇಳ್ತಾಗೋ.
ಬನನ್ನ ಬಸವಂತ ಬುದ್ಧುಳೆ ಮಯೇದು ನಾಯ್ ಆನ ಪಾದ ಕೆರಗುವೆ ನಾನ, ಚರಣ ಕೆರಗುವೆ ನಾನ, ಬೇಡಿಕೊಳ್ಳುವೆ ಓ ಆನ.
ಪಾದ ಕೆರಗುವೆ ನಾನ, ಚರಣ ಕೆರಗುವೆ ನಾನ, ಬೇಡಿಕೊಳ್ಳು.
ಕೆರಗುವೆ ನಾನ, ಚರಣ ಕೆರಗುವೆ ನಾನ, ಬೇಡಿಕೊಳ್ಳುವೆನೋ ಆ.
ಪಾದ ಕೆರಗುವೆ ನಾನು, ಚರಣ ಕೆರಗುವೆ ನಾನು, ಬೇಡಿಕೊಳ್ಳುವೆಯೋ ನಾನ.
ಸೇರಲಾರದ ಗಂಡ ಅದರ ಹೊರಿಸನು ಎನಗೆ ಆನ.
ಬುದ್ಧಿ ಹೇಳರಿ ನೀವ, ಜ್ಞಾನ ಹೇಳರಿ ನೀವ, ಬೀಳುವೆ ನಿಮ್ಮ ಕಾಲ ಆನ. ಮೈದುಂಡ ಹೇಳ್ತೀನಿ ಕೇಳ್ರಿ.
ಏನು ಬರುತ್ತೆ
16 ವರ್ಷನೋ ನನಗ ಹಾನ.
ಮಹಿದುಂಡ್ರ, ಸೇರಲಾರಕ್ಕೆ ನಿಮ್ಮನ್ನ ಹಾದ್ರವನ್ನು ಹೊರಿಸಿದ್ದಾನೆ.
ಹಾ ಹಾ
ಅವನಿಗೆ ಬುದ್ಧಿ ಹೇಳಿರಪ್ಪ,
ಹಾ
ಹಲೋ.
ನಿಮ್ಮ ಪಾದಕ್ಕೆ ಬಿದ್ದು ನಾನು ಬೇಡಿಕೊಳ್ಳುತ್ತೇನೆ.
ಹಾ.
ಎಲೇ ಗಂಗವ್ವ, ಅಣ್ಣನ ಹೆಂಡತಿ ಅತ್ತಿಗತ್ತಿ ಹೇಳಿ ಏನು ಬೇಕು ಬೇಡ ತಿಳಿಸಿದು.
ಹಾ
ನಮ್ಮ ಮೇಲೆ ಇಂಥ ಕೆಟ್ಟ ಕೀರ್ತಿ ಮಾಡಕ್ ನಾಚ್ ಬರ್ಲೇನೆ ಗಂಗವ್ವ. ಸುಮ್ಮನೆ ನಮ್ಮ ವಸ್ತ ಹೊಡಿ ಇಡಾಗಿನ ಬಿಚ್ಚಿಟ್ಟು ಏನಾರು ನಿನ್ನ ಮನಸ್ಸಿನ ಹೋಗಂತ ನಾವು.
ಏ ಗಂಗವ್ವ, ಹುಲಿ ಅಲ್ಲ ಮಲಗಿನ್ನ ಹಂಗೈತ್ ನಿಂಗೆ ನಂಗೆ ಜಪನ ಮಾಡ್ರ ನಮ್ಮ ಯಾಕೆ ಕೆಲಸ ಮಾಡಿದಿ? ನಮ್ಮ ವಸ್ತ್ರ ಬಿಟ್ಟು ನೀವು ಸಾವಿರಿಗೆ ಹೋಗುತ್ ನಾವು.
ನೋಡು ಮೈದುಂಡ,
ಸಮಾಧಾನ ಮಾತಾಡ.
ಉಟ್ಟಂತ ಪೀತಾಂಬರ, ತೊಟ್ಟಂತ ಜರತರ, ಹಾಕಿದಂಥ ಡಾಗಿನ ವಾಲಿ ಬುಗುಡಿನತ್ತ ಇವನ್ನೆಲ್ಲ ನಿಮ್ಮ ಕೈಲಿ ಕೊಡ್ತಾ ಇದ್ದೀನಿ. ಇದೇ ಮಂಗಲ ಸೂತ್ರವನ್ನು ನೀವೇನ ಕೊಟ್ಟವರು ಅಲ್ಲ ಮತ್ತು ತಗೊಂಡವರು ಅಲ್ಲ.
ಹಾ
ಹೋಗಿ ಮೈದುಂಡ ನಿಮ್ಮನ್ನ ಹಚ್ಚಗೊಡ್ರಿ, ಅವನ ಕೈಲಿ ಕೊಡ್ತಾ ಇದ್ದೀನಿ, ಇವನಷ್ಟು ತಗೊಂಡು ಹೋಗಿ ಬರುವಂತರಾಗಿರಿ.
ಆಯ್ತಮ್ಮಿ, ಅಷ್ಟ ಮಾಡ್ತಾವ ಗಂಗಮ್ಮ.
ಏನೇ ಗಂಗವ್ವ ಅಷ್ಟೇ ಮಾಡದ್ ನಾವು.
ಹೋಗಿ ಮೈದುಂಡ ಹಾಗೆ ಮಾಡುವಂತರಾಗಿರಿ.
ಏನೋ ಎಣ್ಣೆ ಹೊರಗೆ ಬರುತ್ತ ನಾವು.
ಏನೋ ಎಲ್ಲ ನೀ ಹೇಳಿಕೆ ಪ್ರಕಾರ ವಾಲಿಬ್ಗಳು ನಮ್ಮ ಕೈಯಲ್ಲಿ ಕೊಟ್ಲು, ಮಾಂಗಲ ಸೂತ್ರ ನಿನ್ನ ಕೈಯಲ್ಲಿ ಕೊಡ್ತಾ ಏನಾರು ಹೋದ ಇಸ್ಕೊಂಡ್ ನಾವು.
ಹಾ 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 ನಾಯರ ಸುದ್ದಿ ನೀವಾರು ಹೋಗ್ತಾನಾಗ್ರಿ. ಏನೇ ಗಂಗ ಹೇಳ್ತೇನೆ ಕೇಳು.
ಆ ಪ್ರಿಯ ಚಂದವಾಗಿ ಹೇಳ್ರಿ.
ಹುಚ್ಚ ಮನಿ ಬಿಟ್ಟ ಏಳರಂಡೆ ನಿಲ್ಬೇಡ ನನ್ನಿದರ.
ಹುಚ್ಚ ಮನಿ ಬಿಟ್ಟ ಏಳ ಗಂಗಾ ನಿಲ್ಬೇಡ ನಾನಿದರ.
ಹುಚ್ಚ ಮನಿ ಬಿಟ್ಟ ಏಳರಂಡೆ ನಿಲ್ಬೇಡ ನನ್ನಿದರ. ನಿನ್ನ ಕಡ್ದ ಹಾಕೆ, ನಿನ್ನ ಕಡ್ದ ಹಾಕೆ, ನಿನ್ನ ಕಡ್ದ ಹಾಕಿ ಬಿಡುವೇನೋ ನಾಜೂಕ ಸರಕಾರ.
ನಿನ್ನ ಕಡದ ಹಾಗೆ, ನಿನ್ನ ಕಡದ ಹಾಗೆ ಬೇಡವೇನೋ ನಾಜುಕ ಸರಕಾರ.
ನಿನ್ನ ಕಡ್ದ ಹಾಕೆ, ನಿನ್ನ ಕಡ್ದ ಹಾಕೆ, ನಿನ್ನ ಕಡ್ದ ಹಾಕಿ ಬಿಡುವೇನೋ ನಾಜೂಕ ಸರಕಾರ. ನಮ್ಮ ಒತ್ತ ಒಡವಿ ಬಿಚ್ಚಿ ಚೆಲ್ಲ ಮೇಲಾದ ಸಿಂಗರ್ಸಾರ.
ನಮ್ಮ ಹೊಸ ಒಡವಿ ಬಿಚ್ಚಿತಲ್ಲ ಮೇಲಾದ ಸಿಂಗರ್ಸಾರ.
ನಮ್ಮ ಹೊಸ ಒಡವಿ ಬಿಚ್ಚಿತ್ತಲ್ಲ ಮೇಲಾದ ಸಿಂಗರ್ಸಾರ.
ಏನೇ ಗಂಗಿ, ನಮ್ಮ ವಸ್ತು ಏನೇ ಗಂಗಿ, ಈ ವಂಗಲ್ದ ಊರಾಗ ಹಿರೇ ಪಕ್ಷ ಬಸವ ಅಂದ್ರ ಹುಲಿ ಅಂತ ಹುಲಿ ದಾರಿ ಬಿಡ್ತಿತ್ತು, ಸರ್ಕಾರ ಅಂತ ಸರ್ಕಾರದ ಬಿಡ್ತು.
ಹಾ.
ನಮ್ಮ ಮೇಲೆ ಕೆಟ್ಟ ಕಿರಿಮನ ಆಚೆಗೆ ಬಿಡಲೇ ಗಂಗಿ. ನಮ್ಮ ವಸ್ತು ಬಿಟ್ಟಂಗೆ ಬಿಟ್ಟು ಸುಮ್ಮನೆ ಹೋಗುತ್ತಳಾಗುವ.
ಏನು ಪ್ರಿಯ?
ಹಾ.
ಮತ್ತರ ಹೇಳ್ತಾನೆ ಕೇಳುವಂತರ ರೀ.
ನಿನಗೆ ಹೆಂಗ್ ಚಂದ.